ಜಿಲ್ಲಾ ಕಾಂಗ್ರೆಸ್ ಪಕ್ಷ ಆಯೋಜಿಸಿದ್ದ ವೀರಶೈವ ಲಿಂಗಾಯತರ ಸಭೆ ಕನಕ ಭವನದಲ್ಲಿ ನಡೆಯಿತು. ಸಚಿವ ಎಂಬಿ ಪಾಟೀಲ್ ಸಭೆಗೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿರುವ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ರಾಜಕೀಯ ಕ್ಷೇತ್ರದಲ್ಲಿ ಉನ್ನತ ಅಧಿಕಾರ ತಪ್ಪಿಸುವ ಮೂಲಕ ಬಹುದೊಡ್ಡ ಅನ್ಯಾಯ ಮಾಡಿದ್ದನ್ನ ಸಮುದಾಯದ ಜನತೆ ಮರಿಬಾರದು. ಎರಡ್ ಸಾವಿರದ ಎಂಟರಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಹೊಂದಾಣಿಕೆ ಮಾಡಿಕೊಂಡು ಸರ್ಕಾರ ರಚನೆ ಮಾಡಿದವು. ಮೊದಲ ಅವಧಿಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿ ಅಧಿಕಾರವನ್ನು ಅನುಭವಿಸಿದ್ರು. ಒಪ್ಪಂದದಂತೆ ಇನ್ನುಳಿದ ಇಪ್ಪತ್ತು ತಿಂಗಳ ಅವಧಿಗೆ ಲಿಂಗಾಯತ ಸಮುದಾಯದ ಬಿಎಸ್ ಯಡಿಯೂರಪ್ಪರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡಬೇಕಾಗಿತ್ತು. ಆದರೆ ಯಡಿಯೂರಪ್ಪರಿಗೆ ಮುಖ್ಯಮಂತ್ರಿ ಸ್ಥಾನಮಾನ ಕಲ್ಪಿಸದೆ ಸಮುದಾಯಕ್ಕೆ ದೊಡ್ಡ ಅನ್ಯಾಯ ಮಾಡಿದ್ರು ಎಂದರು.
ಇವತ್ತು ಲಿಂಗಾಯತರು ತಾವೊಂದು ಆರಿಸ್ಕೊಳ್ಬೇಕು. ಇವತ್ತು ನಮ್ಮ ಯಡಿಯೂರಪ್ಪನವ್ರನ್ನ ಹಿಂದೆ ಎರಡು ಸಾವಿರದ ಎಂಟರಲ್ಲಿ ಇವತ್ತು ಸಹ ಏನು ಒಂದು ಸರ್ಕಾರ ರಚನೆ ಆಯಿತು, ಚಲುವರಾಯ ಸ್ವಾಮಿ ಅವ್ರಿಗೆಲ್ಲ ಕೂಡ ಗೊತ್ತಿದೆ. ಇಪ್ಪತ್ತು ತಿಂಗಳು ಕುಮಾರಸ್ವಾಮಿ ಅವರು, ಇಪ್ಪತ್ತು ತಿಂಗಳು ಯಡಿಯೂರಪ್ಪನವರು ಅಂತೇಳಿ ಇಪ್ಪತ್ತು ತಿಂಗಳು ಇದೇ ಕುಮಾರಸ್ವಾಮಿ ಅವರು ಅಧಿಕಾರವನ್ನು ಅನುಭವಿಸಿದ್ರು. ಇಪ್ಪತ್ತು ತಿಂಗಳು ಮತ್ತೆ ನುಡಿದಂತೆ ನಡಿಬೇಕಾಗಿತ್ತು. ನುಡಿದಂತೆ ನಡಿದೆ ಇವತ್ತು ಅಧಿಕಾರವನ್ನ ಹಸ್ತಾಂತರ ಮಾಡದೆ ಇವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗದ ಹಾಗೆ ನೋಡ್ಕೊಂಡಂತವ್ರು ಯಾರು? ಅದು ಎಚ್ ಡಿ ಕುಮಾರಸ್ವಾಮಿ ಅವರು. ಇವತ್ತು ವೀರಶೈವ ಲಿಂಗಾಯತರು ಇವತ್ತನ್ನ ಅರ್ಥ ಮಾಡ್ಕೋಬೇಕು. ನಮ್ಮವ್ರಿಗೆ ಇವತ್ತು ಅಧಿಕಾರ ಹಸ್ತಾಂತರ ಮಾಡ್ಲಿಕ್ಕೆ ನಾಳೆ ಯಡಿಯೂರಪ್ಪನವ್ರು ಬರ್ತಾರೆ, ವಿಜೇಂದ್ರ ಅವ್ರು ಬರ್ತಾರೆ, ಮನಸ್ಸಲ್ಲಿ ನೋವು ಬಹಳಷ್ಟು ಇರ್ತದೆ. ಆದ್ರೂ ಕೂಡ ಸುಮ್ಮನೆ ಬಂದು ಪಕ್ಷ ಅದ ಅಂತ ಹೇಳಿ ತಿಳ್ಕೊಂಡು ಅವರ ಒಂದು ಇವತ್ತೇನು ಅಲಯನ್ಸ್ ಐತಿ ಅಂತ ತಿಳ್ಕೊಂಡು ಒಂದು ತಮ್ಮ ಮತವನ್ನು ಕೇಳ್ತಾರೆ. ಅದಕ್ಕೆ ಮಾರ ಹೋಗಬೇಡಿ ನೀವು. ಬಿಜೆಪಿ ಅವರಾಗ್ಲಿ ಯಡಿಯೂರಪ್ಪನವ್ರು ಎರಡು ಬಾರಿ ಎರಡು ಬಾರಿ ಇವತ್ತು ದಿವಸ ಅವ್ರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ, ಅವ್ರನ್ನ ಕೆಳಗಿಳಿಸಿದ್ರು. ಈಗ ವಿಜೇಂದ್ರ ಅವ್ರನ್ನ ಬಿಜೆಪಿ ಅಧ್ಯಕ್ಷ ಮಾಡಿದ್ದಾರೆ. ಯಾಕೆ ಮಾಡಿದಾರೆ ಅಂದ್ರೆ ಮೊನ್ನೆ ಅಸೆಂಬ್ಲಿ ಚುನಾವಣೆಯಲ್ಲಿ ಹೀನಾಯವಾದಂತ ಸೋಲನ್ನು ಅನುಭವಿಸಿದ್ದಾರೆ. ಇವತ್ತು ಲಿಂಗಾಯತರ ಮತ ಬೇಕು ಅಂತ ತಿಳ್ಕೊಂಡು ಯಡಿಯೂರಪ್ಪನವರ ಸಲುವಾಗಿ ವಿಜೇಂದ್ರ ಅವ್ರನ್ನ ಇವತ್ತು ಬಿಜೆಪಿ ಅಧ್ಯಕ್ಷ ಮಾಡಿದ್ದಾರೆ. ಆಮೇಲೆ ಪ್ರಹ್ಲಾದ್ ಜೋಶಿ ಅವರು ಹೇಳ್ಬಿಟ್ಟಾರೆ ಈಗಾಗಲೇ, ಕೇಂದ್ರ ಸಚಿವರು, ವಿಜಯೇಂದ್ರ ಅವರು ಕೇವಲ ಮೂರು ವರ್ಷ ಮಾತ್ರ ರಾಜ್ಯಾಧ್ಯಕ್ಷರು, ಅಂದ್ರೆ ಪಾರ್ಲಿಮೆಂಟ್ ಚುನಾವಣೆಗೆ ಮೂರು ವರ್ಷ ನಂತರ ನಂತರ ಅಂದ್ರೆ ಅಸೆಂಬ್ಲಿ ಚುನಾವಣೆಯಲ್ಲಿ ವಿಜಯೇಂದ್ರ ಅವರು ಅಧ್ಯಕ್ಷ ಆಗುವುದಿರಂಗಿಲ್ಲ. ಇದು ಬಿಜೆಪಿಯವರು ಲಿಂಗಾಯತರನ್ನ ಉಪೇಕ್ಷೆ ಮಾಡ್ಕೊಂತ ಕೆಲಸಗಳು ಇವತ್ತು ದಿವಸ.
ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ಜಿಲ್ಲೆಯ ಜನತೆ ಅವಕಾಶ ಮಾಡಿಕೊಟ್ಟಾಗ ಏನೂ ಮಾಡದೆ ಸಂಸದರಾಗಿ ಎಚ್ ಡಿ ಕುಮಾರಸ್ವಾಮಿ ಏನು ಮಾಡೋದಕ್ಕೆ ಸಾಧ್ಯ? ಅವರ ತಂದೆಗಿಂತಲೂ ದೊಡ್ಡ ನಾಯಕರಾಗಲು ಸಾಧ್ಯವೇ? ಕಾವೇರಿ ವಿಚಾರದಲ್ಲಿ ಎಚ್ ಡಿ ದೇವೇಗೌಡ ಪ್ರಧಾನಿಯಾಗಿದ್ದಾಗ ಏನೂ ಮಾಡಲಿಲ್ಲ. ಈಗ ಕುಮಾರಸ್ವಾಮಿ ಏನ್ ಮಾಡ್ತಾರೆ? ಇಷ್ಟೊಂದು ಸುಳ್ಳು ಹೇಳೋ ಅವಶ್ಯಕತೆ ಇದೆಯಾ ಅಂತ ಪ್ರಶ್ನಿಸಿದ್ರು.
ಜನತಾದಳ ಮತ್ತು ಬಿಜೆಪಿಯ ಮಿತ್ರ ಪಕ್ಷದ ಅಭ್ಯರ್ಥಿ ಕುಮಾರಸ್ವಾಮಿಯವರು. ಈ ಜಿಲ್ಲೆ ಸ್ವತಂತ್ರ ನಂತರ ಯಾರೂ ಸಹ ನಮಗೆ ಹೋಲಿಕೆಯನ್ನ ಮಾಡ್ಕೊಳ್ಳೋ ಪರಿಸ್ಥಿತಿ ರಾಜ್ಯದಲ್ಲಿ ಇಲ್ಲಿವರೆಗೆ ಬಂದಿಲ್ಲ. ಸೌಕಾರ್ ಚೆನ್ನೈನವರಿಂದ ಹಿಡಿದು, ವೀರಣ್ಣಗೌಡರಿಂದ ಹಿಡಿದು, ಮಾದೇಗೌಡರು, ಎಸ್ ಎಂ ಕೃಷ್ಣ ಅವರು, ಚೌಡಯ್ಯನವರು, ಮರಿಯಪ್ಪನವರು, ಅನೇಕ ಗಟ್ಟಿಯಾದ ನಾಯಕತ್ವ ಮತ್ತು ಅವರ ಒಂದು ಸ್ಥಿರತೆ ನಾಯಕತ್ವವನ್ನು ಹೊಂದಿದ್ದಂಥವ್ರು. ಇವತ್ತು ನಮ್ಮ ಕುಮಾರಸ್ವಾಮಿಯವರು ಅವರೆಲ್ಲರೂ ಉಪಯೋಗ ಇಲ್ಲ, ನಾನೇ ಈ ಜಿಲ್ಲೆಗೆ ಸರ್ವಾಧಿಕಾರಿ ಆಗಬೇಕು ಅಂತೇಳಿ ಬಂದಿದ್ದಾರೆ. ನಾನು ಅವರನ್ನ ಇಡೀ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ನಿಂತ್ಕೊಳ್ಳೋಕೆ ಅವಕಾಶ ಇದೆ, ಯಾಕೆ ಬಂದ್ರಿ ಅಂತ ನಾನು ಕೇಳ್ತಾ ಇಲ್ಲ. ಈ ಜಿಲ್ಲೆಯ ಜನ ಅವರಿಗೆ ಪ್ರೀತಿಸಿ ಅವಕಾಶ ಕೊಟ್ಟಾಗ ಈ ಜಿಲ್ಲೆಗೆ ಏನೂ ಮಾಡದೇ ಇರ್ತಂಥವ್ರು ಒಬ್ಬ ಸಾಧಾರಣ ಲೋಕಸಭಾ ಸದಸ್ಯರಾಗಿ ಕೇಂದ್ರಕ್ಕೆ ಹೋಗಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಅವ್ರ ತಂದೆಗಿಂತ ಮಹಾನ್ ನಾಯಕರಾಗ್ಲಿಕ್ಕೆ ಆಗಲ್ಲ ಅವ್ರು. ಅವ್ರ ತಂದೆ ಮುಖ್ಯಮಂತ್ರಿಯಾಗಿ, ಮಾಜಿ ಪ್ರಧಾನಿಯಾಗಿ ನಿರಂತರವಾಗಿ ಲೋಕಸಭೆಯಲ್ಲಿ ಪ್ರದರ್ಶಿಸಿದ್ದಾರೆ, ರಾಜ್ಯಸಭಾ ಲೋಕಸಭೆಯಲ್ಲಿ. ಈಗ ಇವರು ಕಾವೇರಿ ಇಶ್ಯೂ ಮುಗಿದೋದ್ಮೇಲೆ ಹಾಸ್ಯಾಸ್ಪದವಾಗಿ ಭಾಷಣ ಮಾಡ್ತಾರೆ, ನಾನು ಕಾವೇರಿ ಇಶ್ಯೂನ ತೀರ್ಮಾನಕ್ಕೋಸ್ಕರ ಲೋಕಸಭೆಗೆ ಹೋಗ್ತೀನಿ ಮಂಡ್ಯದಿಂದ. ಯಾಕೆ ಬೆಂಗಳೂರು ಗ್ರಾಮಾಂತರ ಕನಕಪುರ ಲೋಕಸಭಾ ಕ್ಷೇತ್ರಕ್ಕೆ ಹೋದಾಗ ಕಾವೇರಿ ಇಶ್ಯೂ ಅವ್ರ ತಂದೆನೇ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆದಾಗ ಇವರು ಲೋಕಸಭಾ ಸದಸ್ಯರಾಗಿದ್ರಲ್ಲ, ಅವಾಗ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಮಳವಳ್ಳಿನೂ ಸೇರಿತ್ತು, ಕಾವೇರಿ ಅಚ್ಚುಕಟ್ಟಿಗೆ ಕನಕಪುರ, ರಾಮನಗರ, ಚನ್ನಪಟ್ಟಣನೂ ಸೇರಿತ್ತು. ಅವತ್ತು ನಿಮ್ಗೆ ಕಾವೇರಿ ಇಶ್ಯೂ ನಿಮ್ಗೆ ಗೊತ್ತಾಗ್ಲೇ ಇಲ್ವಾ ಕುಮಾರಣ್ಣವರೇ? ಇವತ್ತು ಓಟ್ ಹಾಕ್ಸ್ಲಿಕ್ಕೋಸ್ಕರ ನಮ್ ಜನಕ್ಕೆ ಇಷ್ಟೊಂದು ಸುಳ್ಳನ್ನ ಹೇಳೋ ಅವಶ್ಯಕತೆ ಇದೆಯಾ?
ಇನ್ನು ಈ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತದ ಸಮುದಾಯದ ಜಗದಾಂಬ, ಎಂಎಸ್ ಮಂಜುನಾಥ್, ಬೆಟ್ಟಳ್ಳಿ ನಾಗರಾಜ್, ಸುಂಡಳ್ಳಿ ಮಂಜುನಾಥ್, ಗೀತಾ, ಸುಗುಣ, ಶೀಲಾ, ಆಶಾ, ರೇಣುಕಾ, ಶಿವಣ್ಣ ಸೇರಿದಂತೆ ಹಲವರು ಬಿಜೆಪಿ ಜೆಡಿಎಸ್ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾದರು. ಸಭೆಯಲ್ಲಿ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ, ರಮೇಶ್ ಬಾಬು, ಬಂಡಿ ಸಿದ್ದೇಗೌಡ, ರವಿಕುಮಾರ್ ಗಣಿಗ ಸೇರಿದಂತೆ ಹಲವರು ಹಾಜರಿದ್ದರು.